ಹಾಯ್, ಹಲೋ, ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋದಲ್ಲಿ ನಮ್ಮ ತೋಟಕ್ಕೆ ನಾವು ಹೇಗೆ ಕೆಲಸ ಮಾಡಿದ್ದೇವೆ ಅಂತ ನಾವು ಹೋಗ್ತಿದ್ದೇವೆ. ಫಸ್ಟು ನಾವು ನಮ್ಮ ಹತ್ರ ಇರೋದು ತೆಂಗಿನ ಮರ ಮತ್ತು 25 ಅಡಿಕೆ ಮರ ಉಂಟು. ಅದಕ್ಕೆ ನಾವು ಫಸ್ಟು ಬುಡ ಬಿಡಿಸಿದ್ವಿ. ಆನಂತರ ಅದಕ್ಕೆ ಸೊಪ್ಪು ಮತ್ತು ಗೊಬ್ಬರ ಹಾಕಿದ್ವಿ. ಅದಕ್ಕೆ ಮಣ್ಣು ಮತ್ತೆ ಮೇಲೆ ಮಣ್ಣು ಹಾಕಿದ್ವಿ. ನಮಗೆ ಮಣ್ಣು ತುಂಬ, ನಮ್ಮ ಜಾಗ ತುಂಬ ಡೌನ್ ಇರೋದಕ್ಕಾಗಿ ನಮಗೆ ತುಂಬ ಮಣ್ಣು ಬೇಕಾಯಿತು. ಹಾಗಾಗಿ ನಾವು 2 ಲೋಡ್ ಮಣ್ಣು ತರಿಸಿದ್ವಿ 3 ಯೂನಿಟ್ ಗಾಡಿಯಲ್ಲಿ. ನಮಗೆ ಫೇಸ್ ಕೂಡ ತುಂಬ ಕಡಿಮೆ ಉಂಟು. ಹಾಗಾಗಿ ನಾವು ತುಂಬ ಮಣ್ಣು ಅನ್ಲೋಡ್ ಮಾಡಲಿಕ್ಕೆ ತುಂಬ ಕಷ್ಟ ಆಯಿತು. ನಾವು ಗಾಡಿ ಬರುವ ಮೊದಲು ನಾವು ಇಲ್ಲೆಲ್ಲ ರೆಡಿ ಮಾಡಿಟ್ಟಿದ್ವಿ. ಮಣ್ಣು ಹಾಕುವ ಜಾಗದಲ್ಲಿ ನಮ್ಮ ಮಲ್ಲಿಗೆ ಗಿಡ ಇದ್ದಿತ್ತು. ಹಾಗಾಗಿ ನಾವು ಮಲ್ಲಿಗೆ ಗಿಡವನ್ನು ತೆಗೆದು ಸೈಡ್ ಇಟ್ಟಿದ್ವಿ. ಆ ಜಾಗದಲ್ಲಿ ಮಣ್ಣು ಹಾಕಿದ್ವಿ. ನೋಡಿ, ನನ್ನ ಗಂಡ ಅದನ್ನು ಕಾಂಪೌಂಡಿದು ಕಲ್ಲನ್ನು ರಿಮೂವ್ ಮಾಡ್ತಿದ್ದಾರೆ. ಗಾಡಿ ತುಂಬ ಅಗಲ ಇರೋದಕ್ಕಾಗಿ, ತುಂಬ ಲಾಂಗ್ ಇದೆ, ಹಾಗಾಗಿ ರಿಟರ್ನ್ ಬರಲಿಕ್ಕೆ ತುಂಬ ಕಷ್ಟ ಆಯಿತು. ನಮ್ಮ ಜಾಗದಲ್ಲಿ ತುಂಬ ಸ್ಪೇಸ್ ಕಡಿಮೆ ಉಂಟು. ಹಾಗಾಗಿ ಒಂದು ಸೈಡಿಂದ ಬೋರ್ ಇದೆ, ಲೆಫ್ಟಲ್ಲಿ ಬೋರ್ ಇದೆ. ಹಾಗಾಗಿ ನೋಡಿ, ಮಲ್ಲಿಗೆ ಗಿಡ ಇಡುವ ಜಾಗದಲ್ಲಿ ಮಣ್ಣು ಹಾಕಿದ್ವಿ. ಮಲ್ಲಿಗೆ ಗಿಡವನ್ನು ನಾವು ಸೈಡ್ ಇಟ್ವಿ. ತೋಟಕ್ಕೂ ಕೂಡ ಹತ್ತಿರ ಆಗ್ತದೆ. ಹಾಗಾಗಿ ಫೈನಲಿ ಮಣ್ಣು ಬಂತು. 2 ಲೋಡ್ ಮಣ್ಣು ಹಾಕಿಸಿದ್ವಿ. ಮಣ್ಣು ಅನ್ಲೋಡ್ ಆಗ್ತು. ನಾವು ಇದಕ್ಕಿಂತ ಮೊದಲು ನಮ್ಮ ತೆಂಗಿನ ಮರಕ್ಕೆ ಬುಡ ಮಾಡುವ ಮೊದಲು ನಾವು ಅದಕ್ಕೆ ಬುಡವನ್ನು ಬಿಡಿಸಿದ್ವಿ. ಆನಂತರ ಸೊಪ್ಪು ಹಾಕಿದ್ವಿ. ಆನಂತರ ಬೇವಿನ ಹಿಂಡಿ ಮತ್ತು ಗೊಬ್ಬರ, ಸಗಣಿ ಗೊಬ್ಬರ ಹಾಕಿದ್ವಿ. ಆನಂತರ ಇದು ಮಣ್ಣು ಹಾಕಲಿಕ್ಕೆ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಇವತ್ತು ನಾವು ಮಣ್ಣು ಹಾಕಬೇಕು. ನನ್ನ ಗಂಡ ಸಹ ಮನೆಯಲ್ಲಿದ್ದಾರೆ. ಯಾಕಂತ ಹೇಳಿದರೆ ನನಗೆ ಒಬ್ಬಳಿಗೆ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಅವರಿಗೆ ಸಪೋರ್ಟ್, ಅವರು ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಇವತ್ತು ಮಣ್ಣು ಹಾಕಿ ಮುಗಿಸ್ಬೇಕಂತೇಳಿ ಫೈನಲಿ ನಾವು ಮಣ್ಣು ಹಾಕುವುದೆಲ್ಲ ನಾವು ವೀಡಿಯೋ ಮಾಡಲಿಲ್ಲ. ಫೈನಲಿ ಕೆಲಸ ಹೇಗಾಯಿತು ಅಂತ ನಾವು ಫುಲ್ ವೀಡಿಯೋ ಮಾಡಿದ್ದೇನೆ, ನಾನು ನಿಮಗೆ ತೋರಿಸ್ತೇನೆ. ಫೈನಲಿ ಅನ್ಲೋಡ್ ಆಯಿತು. ಗಾಡಿ ರಿಟರ್ನ್ ಕಳಿಸ್ತೇವೆ. ಕಳಿಸ್ಬಿಟ್ಟು ನಮ್ಮ ಕೆಲಸ ನಾವು ಮಾಡ್ತೇವೆ. ನೋಡಿ, ನಾನು ನಾಯಿ ಮರಿಯನ್ನು ಹಿಡ್ಕೊಂಡಿದ್ದೇನೆ. ಅಲ್ಲಿ ಚಿಕ್ಕ ಚಿಕ್ಕ ನಾಯಿ ಮರಿ ಉಂಟು. ಅದು ಎಲ್ಲಾದರೂ ಅಡಿ ಬರ್ತದೆ ಅಂತ ನಮಗೆ ಭಯ ಆಗ್ತದೆ. ಹಾಗಾಗಿ ಅದನ್ನು ನಾನು ಹಿಡ್ಕೊಂಡಿದ್ದು. ನಾಯಿ ಮರಿ ತುಂಬ ಇದ್ದಿತ್ತು. ಹಾಗಾಗಿ ಫೈನಲಿ ಗಾಡಿ ರಿಟರ್ನ್ ಹೋಯಿತು. ಈಗ ನಾವು ನಮ್ಮ ಕೆಲಸ ಮಾಡಬೇಕು. ನಾವು ಆಲ್ರೆಡಿ ಸೊಪ್ಪು ಹಾಕಿಟ್ಟಿದ್ದೇವೆ. ನಿಮಗೆ ನಾನು ಸ್ವಲ್ಪ ಸ್ವಲ್ಪ ತೋರ್ತಾ ಉಂಟು ಅಲ್ಲಿ.
ನೋಡಿ, ಈ ಥರ ಎಲ್ಲ ಹಾಕಿದ್ದೇವೆ, ಮಣ್ಣು ಹಾಕಿ ಆಯಿತು. ಮಣ್ಣು ಇದು ತೆಂಗಿನ ಮರ ಮೂರುಂಟು ನೋಡಿ, ಇಲ್ಲಿ ಒಂದುಂಟು, ಇನ್ನೊಂದು ಮರ ಆಚೆ ತುದಿಯಲ್ಲುಂಟು, ಅದನ್ನು ನಾವು ವೀಡಿಯೋ ಮಾಡಿಲ್ಲ. ಅಡಿಕೆ ಮರಕ್ಕೆ ಮಣ್ಣು ಹಾಕಿ ಆಯಿತು, ಫುಲ್ ಹಾಕಿ ಆಯಿತು. ನೋಡಿ, ಫುಲ್ ಹಾಕಿ ಆಯಿತು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. Thank you friends, thank you all, bye bye. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ. ನಾವು ಯಾವುದೇ ಕೆಲಸ ಮಾಡೋದನ್ನು ನಾವು ವೀಡಿಯೋ ಮಾಡಿಲ್ಲ, ಯಾಕಂದರೆ ನಾವೇ ಕೆಲಸ ಮಾಡೋದು, ನಾವೇ ವೀಡಿಯೋ ಮಾಡೋದು, ಹಾಗಾಗಿ ನಮಗೆ ವೀಡಿಯೋ ಮಾಡಲಿಕ್ಕಾಗಿಲ್ಲ. Thank you, bye bye.